Welcome to my channel. ಇವತ್ತು ಈಸಿಯಾಗಿ ಮನೆಯಲ್ಲಿ ನಾವು ಒಣಗಿರುವ ಕೊಬ್ಬರಿನ ಯಾವ ಥರ ಎಣ್ಣೆ ಕಾಯಿಸೋದು ಅಂತ ನೋಡೋಣ. ನೀವು ಎಷ್ಟು ಕೊಬ್ಬರಿ ಇದ್ದರೂ ಕೂಡ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವ ಥರ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ಯಾರು ನನ್ನ ಚಾನಲ್ನ ಫಸ್ಟ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೂರು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ಫಸ್ಟು ಮೇಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ಇವಾಗ ಮಧ್ಯಕ್ಕೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನಾನು ಇದನ್ನು ಎಲ್ಲನೂ ಕೂಡ ಈ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಕೊಬ್ಬರಿ ಆದರೂ ಹಾಕೋಬೋದು, ಎಷ್ಟು ಅಂತ ಏನಿಲ್ಲ. ನಿಮ್ಮ ಮನೇಲಿ ಎಷ್ಟಿರುತ್ತೋ ಅಷ್ಟು ಹಾಕ್ಕೊಂಡು ಮಾಡ್ಬೋದು. ಇವಾಗ ಕೊಬ್ಬರಿ ಇದೆಯಪ್ಪ ಏನು ಮಾಡೋದು ಅಂದರೆ ಈ ಥರ ತಕ್ಷಣ ನೀವು ಎಣ್ಣೆ ಕಾಯಿಸ್ಕೋಬೋದು. ಇವಾಗ ಕೊಬ್ಬರಿನೆಲ್ಲ ಚೆನ್ನಾಗಿ ತುರಿದಿಟ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು. ನೀರಲ್ಲಿ ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ನಾನೀಗ ಫಸ್ಟೇ ಕೊಬ್ಬರಿನ ತುರಿದ್ಕೊಳ್ತಾ ಇದ್ದೀನಿ. ತುರಿದು ಬಿಟ್ಟು ನೀರಲ್ಲಿ ಹಾಕೋಬೇಕು. ಫಸ್ಟೇ ಕಟ್ ಮಾಡೋಕ್ಕೆ ಹೋದರೆ ಕಟ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಕೊಬ್ಬರಿ ಗಟ್ಟಿಯಾಗಿರುತ್ತೆ. ಅದರಿಂದ ನಾನು ಈ ಥರ ಚೆನ್ನಾಗಿ ಫಸ್ಟೇ ತುರಿದು ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಎಲ್ಲನೂ ಕೂಡ ಕೊಬ್ಬರಿನ ಈ ಥರ ತುರ್ಕೋಬೇಕು. ತುರಿದಿದ್ದಾದಮೇಲೆ ನಾನೊಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಮೂರು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಎಣ್ಣೆ, ಈಸಿ ಕೂಡ. ಈ ಥರ ಮಾಡಿದ್ರೆ ತಕ್ಷಣ ಮಾಡ್ಕೋಬೋದು. ನೀರು ಜಾಸ್ತಿ ಹಾಕೋಬಾರ್ದು. ಇದು ಕೊಬ್ಬರಿ ಸ್ವಲ್ಪ ಮೇಲೆ ಬರೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ಇದನ್ನು ಒಂದು ಇಪ್ಪತ್ತು ನಿಮಿಷ ಹಾಗೆ ಮುಚ್ಚಿಟ್ಕೊಳ್ತಾ ಇದ್ದೀನಿ. ಒಂದು ಇಪ್ಪತ್ತು ನಿಮಿಷ ಮುಚ್ಚಿಟ್ಕೊಂಡ್ರೆ ನಿಮಗೆ ಕೊಬ್ಬರಿ ಮೆತ್ತಗಾಗುತ್ತೆ. ಅದರಿಂದ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಕೊಬ್ಬರಿನ ನೆನೆಸಿಟ್ಕೋಬೇಕು. ಈ ಮೆಥಡಲ್ಲಿ ಮಾಡಿದ್ರೆ ಬೇಗ ಮಾಡ್ಕೋಬೋದು, ಈಸಿ. ನಾನು ಇದನ್ನು ರುಬ್ಬಿಟ್ಟು ನೆಕ್ಸ್ಟ್ ಡೇ ಮಾಡಬೇಕು ಅಂತಿಲ್ಲ, ತಕ್ಷಣ ಮಾಡ್ಕೋಬೋದು. ಇವಾಗ ಇಪ್ಪತ್ತು ನಿಮಿಷ ಆದಮೇಲೆ ಇದನ್ನು ತೆಗೆದ್ಬಿಟ್ಟು ಚೆನ್ನಾಗಿ ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಎಷ್ಟು ಸಾ ಮೆತ್ತಗೆ ಆಗಿದೆ, ಸಾಫ್ಟಾಗಿದೆ. ಇವಾಗ ರುಬ್ಕೊಳ್ತಾ ಇದ್ದೀನಿ. ಇದೇ ನೀರನ್ನ ಹಾಕ್ಕೊಂಡು ರುಬ್ಕೋಬೇಕು. ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ. ನೀರು ಜಾಸ್ತಿ ಹಾಕ್ಕೊಂಡಷ್ಟು ತುಂಬ ಹಾಲಾಗ್ಬಿಡುತ್ತೆ. ಇದನ್ನು ನೈಸಿಗೆ ರುಬ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು.
ಇವಾಗ ಆಗಿದೆ ನೋಡಿ, ಈ ಥರ ಚೆನ್ನಾಗಿ ರುಬ್ಕೊಂಡು ಆಗಿದೆ ನೈಸಾಗಿ. ಇದನ್ನು ಒಂದು ವೈಟ್ ಬಟ್ಟೆಯಲ್ಲಿ ನಾನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಬಟ್ಟೆ ತೊಗೋಬೋದು. ಬಟ್ಟೆಯಲ್ಲಿ ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೋಬೇಕು. ಅದರ ಪಲ್ಪೆ ಎಲ್ಲ ಹಾಕೋಬಾರ್ದು, ಚೆನ್ನಾಗಿರಲ್ಲ ಎಣ್ಣೆ. ಹಾಲಲ್ಲೇ ಮಾಡ್ಕೊಳ್ಳೋದು. ಈ ಹಾಲನ್ನ ತಕ್ಷಣ ಒಲೆ ಮೇಲೆ ಇಟ್ಟು ನಾವು ಕಾಯಿಸ್ಕೋಬೋದು. ಇಲ್ಲಪ್ಪ ನಮಗೆ ನೀರು ಜಾಸ್ತಿ ಇದೆ ತಕ್ಷಣ ಬೇಡ ಅಂದರೆ ನಾವು ಇಪ್ ಅದನ್ನು ಹಾಲನ್ನು ಹಾಗೆ ತೆಗೆದಿಟ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗು ಅದರ ಮೇಲೆ ಗಟ್ಟಿಯಾಗಿರುತ್ತೆ, ಅದನ್ನು ತೆಗೆದ್ಬಿಟ್ಟು ಕೂಡ ಕಾಯಿಸ್ಕೋಬೋದು. ಕೆನೆ ಥರ ಕಟ್ಟಿರುತ್ತೆ. ಇವಾಗ ಹಾಲಿನ ಕೆನೆ ಯಾವ ಥರ ಇರುತ್ತೋ ಆ ಥರ ಕಟ್ಟಿರುತ್ತೆ. ಅದನ್ನು ತೆಗೆದ್ಬಿಟ್ಟು ಕಾಯಿಸ್ಕೋಬಹುದು. ನಾನು ಹಾಗೆ ತಕ್ಷಣವೇ ಕಾಯಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ವೈಟ್ ಬಟ್ಟೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಸೋದಿಸ್ಕೊಂಡು ಚೆನ್ನಾಗಿ ಹಿಂಡ್ಕೋಬೇಕು. ಇಲ್ಲಾಂದರೆ ಹಾಲು ಹಾಗೆ ಉಳ್ಕೊಳ್ಳುತ್ತೆ. ಚೆನ್ನಾಗಿ ಹಿಂಡ್ಬಿಟ್ಟು ನೋಡಿ ಎಷ್ಟು ಹಾಲು ಬರುತ್ತೆ ಅಂದರೆ, ಸ್ವಲ್ಪ ಸ್ವಲ್ಪ ಇದು ಮಾಡಿದ್ರೆ ಹಾಲೆಲ್ಲ ಹಾಗೆ ಇರುತ್ತೆ. ಅದರಿಂದ ಚೆನ್ನಾಗಿ ಹಿಂಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಹಿಂಡ್ಕೊಂಡಿದ್ದೀನಿ. ಒಂಚೂರು ಕೂಡ ಹಾಲು ಬರಲ್ಲ, ಅಷ್ಟು ಚೆನ್ನಾಗಿ ಹಿಂಡ್ಕೋಬೇಕು. ಎಲ್ಲನೂ ಕೂಡ ರುಬ್ಕೊಂಡು ಆಗಿದೆ. ಈ ಥರ ರುಬ್ಬಿಟ್ಟು ಫಸ್ಟ್ ಹಾಲು ತೊಗೋಬೇಕು. ಇವಾಗ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಇವಾಗ ಈ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ನೀರು ಆದಷ್ಟು ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಂಬ ಹೊತ್ತು ಕಾಯಿಸ್ಬೇಕಾಗುತ್ತೆ. ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಹಾಲು ಕೂಡ ಕಡಿಮೆ ಆಗಿರುತ್ತೆ, ಗಟ್ಟಿಯಾಗಿ ತಿಕ್ಕಾಗಿರುತ್ತೆ. ಇಲ್ಲಾಂದರೆ ನೀರು ನೀರಿರುತ್ತೆ, ಅದರಿಂದ ಬೇಗ ಆಗಲ್ಲ ಕೊಬ್ಬರಿ ಎಣ್ಣೆ. ಇವಾಗ ನೋಡಿ ಹೈ ಫ್ಲೇಮಲ್ಲಿ ಇಟ್ಕೊಂಡು, ಫಸ್ಟು ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ಚೆನ್ನಾಗಿ ಕುದಿ ಬರೋ ತನಕ ಹೈ ಫ್ಲೇಮಲ್ಲಿ ಇಟ್ಕೋಬೇಕು ಸ್ಟವ್ನ. ಇವಾಗ ಒಂದು ಕುದಿ ಬಂದಮೇಲೆ ನಾನು ಸ್ವಲ್ಪ ಫ್ಲೇಮ್ನ ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಸೆಂಟ್ರ್ ಸೆಂಟ್ರಲ್ಲಿ ಈ ಥರ ತಿರುಗಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಂಡ್ರೆ ಉಕ್ಕೋಗ್ಬಿಡುತ್ತೆ. ಅದರಿಂದ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಇದನ್ನು ಇಟ್ಕೊಂಡು ನೀವು ಬೇರೆ ಕೆಲಸ ಕೂಡ ಮಾಡ್ಕೋಬೋದು. ಇದ್ರ ಜೊತೆನೇ ಇರಬೇಕು ಅಂತೇನಿಲ್ಲ, ಅದು ಕುದೀತಾ ಇರುತ್ತೆ. ಮಧ್ಯೆ ಮಧ್ಯೆ ಬಂದು ತಿರುಗಿಸ್ಕೊಳ್ತಾ ಇರಬೇಕು. ನೋಡಿ ಈ ಥರ ಕುದೀತಾ ಇದೆ. ಇವಾಗ ಸೆಂಟ್ರ್ ಸೆಂಟ್ರಲ್ಲಿ ನಾನು ಕೈ ಆಡಿಸ್ಕೊಳ್ತಾ ಇದ್ದೀನಿ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಮ ಮನೇಲಿ ಒಣ ಕೊಬ್ಬರಿ ಇದ್ದರೆ ಈ ಥರ ತಕ್ಷಣ ಮಾಡ್ಕೋಬೋದು. ನೀವು ಕಾಯಿನ ಯಾವ ಥರ ಮಾಡ್ತೀರೋ ಅದೇ ಥರನೇ ಒಣ ಕೊಬ್ಬರಿಯಲ್ಲೂ ಕೂಡ ಇಮ್ಮಿಡಿಯೇಟ್ಲಿಯಾಗಿ ಎಣ್ಣೆ ಕಾಯಿಸ್ಕೋಬೋದು. ತುಂಬ ಫ್ರೆಶ್ ಆಗಿರುತ್ತೆ ಎಣ್ಣೆ. ನೀವು ಅಡುಗೆ ಕೂಡ ಯೂಸ್ ಮಾಡ್ಕೋಬೋದು ಎಣ್ಣೆನ. ಈ ಥರ ಮಾಡ್ಕೊಂಡು ಹಾಕೋದ್ರಿಂದ ಯಾವುದೇ ಕೆಮಿಕಲ್ ಇರುವುದಿಲ್ಲ, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಇವಾಗ ಸ್ವಲ್ಪ ತಿಕ್ಕಾಗಿದೆ.
ಈ ಥರ ಗಟ್ಟಿ ಆಗಬೇಕು. ನೋಡಿ, ಈ ಥರ ಗಟ್ಟಿ ಆದಮೇಲೆ ನಿಮಗೆ ಸೈಡ್ ಸೈಡಲ್ಲೇ ಸ್ವಲ್ಪ ಸ್ವಲ್ಪ ಆಯಿಲ್ ಬಿಡ್ತಾ ಬರುತ್ತೆ. ಇದನ್ನು ಇವಾಗ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ಥರ ತಿರ್ಸ್ಕೋಬೇಕು, ಇಲ್ಲಾಂದರೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಇವಾಗ ಹಾಲು ಗಟ್ಟಿಯಾಗಿದೆ ಅಲ್ವಾ, ಅದರಿಂದ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಸೈಡ್ ಸೈಡೆಲ್ಲ ಎಣ್ಣೆ ಬಿಡ್ತಾ ಇದೆ. ಇವಾಗ ಚೆನ್ನಾಗಿ ಕಾಯಬೇಕು. ಅಲ್ಲಿ ತನಕನೇ ಇದನ್ನು ಚೆನ್ನಾಗಿ ಕೆಂಪಗಾಗೋ ತನಕ ಕುದಿಸ್ಕೊಳ್ತಾನೆ ಇರಬೇಕು. ಇವಾಗ ಎಣ್ಣೆ ಬಿಡ್ತಾನೇ ಇದೆ. ಈ ಹಾಲು ಏನಿದೆ ಬಿಳಿದು ಏನು ಕಾಣ್ತಾ ಇದೆಯೋ ಅದು ಚೆನ್ನಾಗಿ ಬ್ರೌನಿಷ್ ಬರೋ ತನಕ ಚೆನ್ನಾಗಿ ಕಾಯಿಸಬೇಕು. ತಿರುಗಿಸ್ತಾನೆ ಇರಬೇಕು. ಈ ಟೈಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ತಿರುಗಿಸ್ಕೊಳ್ತಾ ಇರಬೇಕು. ನೋಡಿ, ಎಣ್ಣೆ ಎಷ್ಟು ಬಿಟ್ಟಿದೆ ಅಂತ. ಮೂರು ಕೊಬ್ಬರಿಯಿಂದ ನಿಮಗೆ ಅರ್ಧ ಲೀಟ್ರಷ್ಟು ಎಣ್ಣೆ ಬರುತ್ತೆ. ದಪ್ಪ ದಪ್ಪವಾಗಿರಬೇಕು ಕೊಬ್ಬರಿ, ಆವಾಗ ಎಣ್ಣೆ ಚೆನ್ನಾಗಿ ಬರುತ್ತೆ. ನೋಡಿ, ತಿರುಗಿಸ್ತಾನೇ ಇದ್ದೀನಿ, ಎಣ್ಣೆ ಬಿಡ್ತಾನೇ ಇದೆ ಸೈಡ್ ಸೈಡಲ್ಲೆಲ್ಲ. ಈ ಇಷ್ಟು ಬಂದಾಗ ನಾವು ತೆಗಿಬಾರ್ದು, ಎಣ್ಣೆ ಚೆನ್ನಾಗಿರಲ್ಲ. ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು. ಬ್ರೌನ್ ಕಲರ್ ಬಂದ್ರೇ ನಿಮಗೆ ಎಣ್ಣೆ ಕೂಡ ಚೆನ್ನಾಗಿರೋದು, ಕೊಬ್ಬರಿ ಎಣ್ಣೆ. ನೋಡಿ, ಇವಾಗ ಗಟ್ಟಿಯಾಗ್ತಾ ಇದೆ. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಈ ಥರ ಕಲರ್ ಬರಬೇಕು. ಇವಾಗ ಎಣ್ಣೆ ಕೂಡ ರೆಡಿ ಆಗಿದೆ. ಸ್ಟವ್ ಆಫ್ ಮಾಡಿಕೊಂಡು ನಾನು ಇವಾಗ ಸ್ವಲ್ಪ ಬಿಸಿ ಇರುವಾಗಲೇ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗಬಾರ್ದು, ತುಂಬ ತಣ್ಣಗಾದರೆ ಫಿಲ್ಟ್ರ್ ಮಾಡೋಕ್ಕಾಗಲ್ಲ. ನೋಡಿ, ಇವಾಗ ಒಂದು ಪಾತ್ರೆಗೆ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಫ್ರೆಶ್ ಆಗಿರುತ್ತೆ. ಇವಾಗ ಫಿಲ್ಟ್ರ್ ಮಾಡಿಕೊಂಡು ಒಂದು ಬಾಟ್ಲು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟಿದೆ ಅಂತ. ಎಷ್ಟು ಚೆನ್ನಾಗಿದೆ ಅಂದರೆ ತುಪ್ಪ ಥರ ಕಾಣ್ತಿದೆ ಕೊಬ್ಬರಿ ಎಣ್ಣೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.